ಯಾಕೆ ಅವರು ನರಕೋಸಲ್ಲ ಬಟ್ನಾರೆ ಅಂತ ಹೇಳಿ ಹರೇ ಗುರು ಸರ್ ಸರ್ ಕಂಪನಿ ಸಿಗಾ ರೆಂಡು ರೆಂಡು ಲೇ ಗುರು ಇಚರ ಐ ಡಿಶ್ಚನ್ ರೆಸನ್ ಇಟ್ ಕಮೆಂಟ್ ಮಾಡ್ತೀನಿ ಎಲ್ಲಿ ಎಕಡೆ ಹೇಳ್ತೀನಿ ಅಂತ ಹೇಳೋತಾರ್ ಕದಾ ಉರು ಹೊರಗಲ್ಲ ಏಳು ಎಂಟು ಆಣ 2016 ನಿಂಗೆ 19 ವರೆ ಕಂಪ್ಲೀಟ್ ಆಯ್ತಾ ಎವಳು ಹೊರಗಲ್ಲ

ಏನಪ್ಪಾ ಏನಂತಾ ಆ ಕಡೆಯಲ್ಲಿ ಏನಾದ್ರೂ ಏನಾದ್ರೂ ಯಾ एमपीಸಿ ಏನಂತಾ ಆ ಕಡೆಯಲ್ಲಿ